ನಾವಿವಾಗ ನಿಧು ವಸ್ತ್ರದಲ್ಲಿದ್ದೀವಿ. ಪೂಜೆ ಆಗಿದೆ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲೆಲ್ಲ ನಮ್ಮ ಸ್ಯಾರೀಸ್ ಇದೆ. ನಾನು ವೇರ್ ಮಾಡಿರೋ ಸ್ಯಾರಿ ಇದೆ ಗೈಸ್, ಇದಕ್ಕೆ ಪೂಜೆ ಮಾಡಿದ್ದಾರೆ ನೋಡಿ ಇವತ್ತು. ಸೊ ಇನ್ನೇನೋ ಇದನ್ನ ವೆಬ್ಸೈಟಲ್ಲಿ ನಾವು ಹಾಕ್ತಾ ಇದ್ದೀವಿ. ಹಾಕಿದ ತಕ್ಷಣ ಎಲ್ಲರೂ ಬೈ ಮಾಡಿ. ಇದು ಮಧು ಹಾಕಿರೋ ಸ್ಯಾರಿ, ಇದು ನಾನು ಹಾಕಿರೋ ಸ್ಯಾರಿ. ಈಗ ನಾನು ಹಾಕಿರೋ ಸ್ಯಾರಿ ನನಗೆ ಗೊತ್ತಿಲ್ಲ ಗೈಸ್, ನಮ್ಮ ನಾನು ಹಾಕಿರೋ ಎಷ್ಟೈತೆ ನಾನು ಹಾಕಿರೋ ಸ್ಯಾರಿ?
ಇದೇನ ಎರಡು ನನ್ನ ರೂಮಿಗೆ.
400? ಓಕೆ, ಜಾಸ್ತಿನೇ ಇದೆ ಈ ಸಲ. 400 ನಾನು ವೇರ್ ಮಾಡಿರೋ ಸ್ಯಾರಿ 400 ಸ್ಟಾಕ್ ಇದೆ. ಮಧು ವೇರ್ ಮಾಡಿರೋದು 400 ಸ್ಟಾಕ್ ಇದೆ.
ಇದು ಡಾರ್ಕ್ ಐತೆ ತಾನೇ ಅದು madhugowda ಸ್ಯಾರಿಗಿಂತ?
ಇದು madhugowda sari ಅಂತ ಹಾಕಿದ್ವಲ್ಲ, ಆ ಸ್ಯಾರಿ ಅಲ್ಲ ಅವಳು ವೇರ್ ಮಾಡಿರೋದು, ಇದು ಬೇರೆ ಬಾರ್ಡರು. ಸೊ ಅದೇ ಸೇಮ್ ಕಲರ್ ಸೇಮ್.
ಇಲ್ಲ, ಇದು ಡಾರ್ಕ್ ಐತೆ ಅದು.
ಇದು ಇವತ್ತು ವೇರ್ ಮಾಡಿರೋದವಳು ಸ್ವಲ್ಪ ಡಾರ್ಕ್ ಇದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಗೈಸ್. ಸೊ ಇದೇನು ಯಾವಾಗಲೂ ಆನ್ ಆಗಿರೋದಾ? ಅದೇನೋ ಅವ್ರ ಬಿಸ್ನೆಸ್ ಗೈಸ್, ನಂಗೆ ಗೊತ್ತಾಗಲ್ಲ. ಸೊ ಇಷ್ಟೆಲ್ಲ ಇದೆ, ಇಲ್ಲೆಲ್ಲ ಇತ್ತು, ಎಲ್ಲ ಖಾಲಿಯಾಗಿ ಕೊಟ್ಟು ಕಳಿಸ್ಬಿಡ್ತಾ ಇದ್ದಾರೆ. ಮತ್ತೆ ಇವಾಗ ಹೊಸದಾಗಿ ನಮ್ಮ ನಿಧು ವಸ್ತ್ರದಲ್ಲಿ ಈ ಥರ ಏನೋ ಹಾಕಿದ್ದಾರೆ, ಮ್ಯಾಗ್ನೆಟ್ ಥರ. ಅಂದರೆ ಈಗ ಪ್ಯಾಕಿಂಗ್ ಮಾಡಬೇಕಾದ್ರೆ ಅವರಿಗೆ ಕೋಡ್ ಮತ್ತೆ ಸ್ಯಾರಿ ಕಲರ್ ಗೊತ್ತಾಗ್ಲಿ, ಕರೆಕ್ಟಾಗಿ ಪ್ಯಾಕ್ ಮಾಡಲಿ ಅಂತ ಆ ಥರ ಮಾಡಿದ್ದಾರೆ ನೋಡಿ. ನಾನಿದ್ದೀನಿ black colour sari, product code 027. ಇದು ಹೊಸ ಕಲೆಕ್ಷನ್, ಇನ್ನೂ ಅಪ್ಲೋಡ್ ಮಾಡಿಲ್ಲ, ಇದು ಅಪ್ಲೋಡ್ ಮಾಡಿಲ್ಲ, ಅದು ಅಪ್ಲೋಡ್ ಮಾಡಿಲ್ಲ, ಸುಮಾರು ಹೊಸದು ಬಂದಿದೆ ಅಷ್ಟೇ. ಹಾಯ್ ನಿಶಾಕ, love from Ballari. Hi. Nidhu Vastra address ಹೇಳಿ.
ನಿಮ್ಮ ಮಮ್ಮಿ ತೋರ್ಬಿಡವ,
ಇದು ನಮ್ಮದು ಶಾಪ್ ಅಲ್ಲ.
ನಿಮ್ಮ ಮಮ್ಮಿ ತೋರ್ಬಿಡು, ತೋರ್ಸ್ತಾ ಇಲ್ಲ.
ತೋರ್ಸ್ಬಿಡೆ.
ಇವರೇ ನಮ್ಮ ಮಮ್ಮಿ ಡಾರ್ಲಿಂಗ್.
ನೀವು ಮಾತಾಡೋದು ಕೇಳಿಸುತ್ತೆ, ಮಾತಾಡಿ.
ಈಗ ಮಾತೇ ಬರಲ್ಲ.
ಹಾ, ಇಲ್ಲಿ ಬಂದ್ರೆ ಮಾತಾಡ್ತಾರೆ, ಅಲ್ಲೋದ್ರೆ ಮಾತಾಡಲ್ಲ.
ಏನ್ ಮಗ, ಯಾಕ್ ಮಗ, ನಾನು ಹೇಳಿಲ್ವ ಮಗ ನಿನಗೆ? ಹಿಂಗೆ ಮಾತಾಡೋದು ಮತ್ತೆ. ಇವಾಗ ನನಗೆ ಮಾತಾಡ್ತಾ ಇಲ್ಲ. ಏನೋ ಹೇಳ್ತಿದ್ದಲ್ಲೇ
ಏನೋ ಹೇಳ್ತಿದ್ದೆ ಈ ಬೂಸಿ.
ನಿಮ್ ಶಾಪು
ಯಾರು ತಿರ್ಗಾಡಂಗಿಲ್ಲ.
ನಿಮ್ ಶಾಪ್ ಅಡ್ರೆಸ್ ಹೇಳಿ ಅಂತ ಹೇಳಿದ್ದೀರಾ. ಸೊ ಇದು ಗೋಡೌನ್ ಅಡ್ರೆಸ್
ಬೇರೆ ಎಲ್ಲಿ ಹೇಳಿದೀವಿ?
ಏನು
ವಿಜಯನಗರ್ ಗೈಸ್ ಅಷ್ಟೇ.
ನಾನೇನು ಅಡ್ರೆಸ್ ಹೇಳ್ತಿರ್ಲಿಲ್ಲ.
ನೀನೇ ಗೈಸ್ ಇದು ಯಾಕಂದ್ರೆ ಇಲ್ಲಿ ಏನು ನಾವು ಸೇಲ್ಸ್ ಮಾಡಲ್ಲ. ಸೊ ಸುಮ್ಮನೆ ಪಾಪ ನೀವು ಬಂದ್ರೂನು ಇಲ್ಲಿ ವೇಸ್ಟ್ ಆಫ್ ಟೈಮ್ ಅಷ್ಟೇ.
ಹೌದು, ಇಲ್ಲಿ ನಾವು ಇರೋದಿಲ್ಲ, ಮತ್ತೆ ಶಾಪು ಕೂಡ ಕ್ಲೋಸ್ ಆಗಿರುತ್ತೆ. ಇದರಲ್ಲಿ ಒಳಗಡೆ ಇರ್ತಾರೆ ಅವರು, ಜಸ್ಟ್ ಪ್ಯಾಕ್ ಮಾಡಿ ಕಳ್ಸೋದಷ್ಟೇ. ಕೊರಿಯರ್ ಅವ್ರು ಬಂದು.
ಆಮೇಲೆ ಸಪೋರ್ಟ್ ಏನಿರುತ್ತೆ, ಕಾಲಿಂಗ್ ಆಗಿರ್ಬೋದು, ಕೊರಿಯರ್ ಶಿಪ್ಮೆಂಟ್ ಆಗಿರ್ಬೋದು, ಅದ್ರದ್ದು ಮಾತ್ರ ಕೆಲಸಗಳು ನಡೆಯುತ್ತೆ ಇಲ್ಲಿ. ನಾವು ಖಂಡಿತವಾಗ್ಲೂ ಏನು ಶಾಪ್ ಮಾಡ್ತೀವಿ ಅವಾಗ ಎಲ್ಲರೂ ಬನ್ನಿ.
ಆಕ್ಚುಲಿ ನಮಗೆ ಪ್ಲಾನ್ ಇರಲಿಲ್ಲ ನಿಮ್ಮ ಈ ಏನು
ಫ್ಯಾಪ್ ಫೈ ಎಲ್ಲ ಬಂದಿದ್ರಂತೆ, ಒಬ್ರಿದ್ದಾರೆ, ಅವ್ರು ಮಾತ್ರ ಬಂದಿರಲಿಲ್ಲ.
ಇಬ್ರು ಬಂದಿರಲಿಲ್ಲ.
ಇಬ್ರು ಅದ್ರಲ್ಲಿ ಪಾಪ ಸೌಜು ಬಿಡು ಬಂದಿದ್ದಾಳೆ most of the time. Maheshwari ಅಂತ ಒಬ್ರಿದ್ದಾರೆ, ಪಾಪ ಹೆಣ್ಣು ಬಂದೈತೆ.
ಸ್ವಲ್ಪ ಡಿಫ್ರೆಂಟ್ ಕಲರ್ಸ್ನ ತೋರಿಸಿ. ನಾವು
ಓಕೆ ಗೈಸ್, ಇವಾಗ ನಮಗೆ ಏನನ್ಸಿದೆ ಗೊತ್ತಾ, ನಮ್ಮ ನಿಧು ವಸ್ತ್ರದಲ್ಲಿ ಮೆಜಾರಿಟಿಲಿ ಎಲ್ರಿಗೂ ಇಷ್ಟ ಆಗೋದು ಡಾರ್ಕ್ ಕಲರ್ಸ್ ಅಂತ ನನಗನ್ಸ್ತಾ ಇದೆ ನಮ್ಮ ಕಸ್ಟಮರ್ಸ್ಗೆ.
ನಮಗೆ ಗೊತ್ತಾಗುತ್ತೆ ಅಲ್ವಾ ಯಾವುದು ಜಾಸ್ತಿ ಸೇಲ್ ಆಗ್ತಾ ಇದೆ, ಯಾವ್ದು ಇಷ್ಟ ಆಗ್ತಾ ಇದೆ ಅಂತ. ಅದನ್ನೇ ನಾವು ರಿಪೀಟ್ ಮಾಡ್ತೀವಿ, ಯಾಕೆಂದರೆ ಅವ್ರಿಗೆ ಇಷ್ಟ ಆಗಿದ್ದನ್ನೇ ನಾವು ಮತ್ತೆ ತರಿಸ್ತಾ ಇರ್ತೀವಿ. ಸೊ ಒಂದಷ್ಟು ಕಲರ್ಸು ಹಾಕಿರ್ತೀವಿ, ಅವ್ರಿಗೆ ಇಷ್ಟ ಆಗಿರಲ್ಲ, ತಗೊಂಡಿರಲ್ಲ. ಸೊ ಈ ಕಲರ್ ಜಾಸ್ತಿ ಆಲ್ಮೋಸ್ಟ್ ಈ ಕಲರ್ಸು, ಮತ್ತು ಇನ್ಯಾವುದು ನಮ್ಮದ್ರಲ್ಲಿ ಇದಾಗೋದು purple colour.
Purple colour, Green, pink,
ಜನಕ್ಕೆ ಯಾವ ಥರ ಇಷ್ಟ ಆಗುತ್ತೆ ಅದನ್ನೇ ನಾವು ಹಾಕ್ತಾ ಇರೋದು.
ಆಮೇಲೆ ಹೆಣ್ಮಕ್ಳಿಗಿರುತ್ತೆ ಇದೇ ಕಲರ್ಸು ಜಾಸ್ತಿ ಉಡೋ ಅಂಥದ್ದು. ಈ blue, pink, royal blue, navy blue, greens, ಆಮೇಲೆ ಈ ಥರ ಏನು ಚಾಕ್ಲೇಟು, ಇದೆಲ್ಲ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾರೆ ನಮ್ಮ ಸೈಡ್ ಮೈಸೂರು, ಮಂಡ್ಯ, ಅಂದರೆ ಕರ್ನಾಟಕದಲ್ಲಿ ಹೆಣ್ಮಕ್ಳು. ಸೊ ಹಂಗಾಗಿ ಅದ್ರದ್ದು ಪ್ರಕಾರ ನಾವು ಮಾಡಿಸ್ತೀವಿ.
ಅದ್ರ ಮಧ್ಯ ಮಧ್ಯನೂ ಬೇರೆ ಬೇರೆ ಏನೋ ಹಾಕ್ತಾ ಇರ್ತೀವಿ. ನಿಮ್ಗೆ ಇಷ್ಟ ಆದರೆ ನೀವು ಬೈ ಮಾಡ್ಬೋದು. ನೀವು ಚೆಕ್ ಮಾಡಿ ಒಂದ್ಸಲ ನಮ್ಮ.
ಆಮೇಲೆ ನಾವು ಈ ಕಲರ್ ಎಲ್ಲ ನಾವೇ ಕಲರ್ ಕೊಟ್ಟು ಡಿಸೈನು ಅಷ್ಟೇ ಇದೇ ಕಲರ್ ಬೇಕು ಅಂತ ನಾವು ಮಾಡಿಸಿ ತರಿಸೋ ಅಂಥದ್ದು. ಸೊ ನೀವು ಚೆಕ್ ಮಾಡ್ಬೋದು, ಬೇರೆ ಕಡೆ ಈ ಡಿಸೈನ್ ಈ ಕಲರು ನಿಮಗೆ ಸಿಗೋದಿಲ್ಲ. ನಾವು ಬೇರೆ ಕಡೆಯಿಂದ ನೋಡಿ ಕಲರ್ಸ್ನ ಇದೇ ಕಲರ್ ಬೇಕು, ಬಾರ್ಡರ್ ಇದೇ ಕಲರ್ ಬೇಕು ಅಂತ ತರಿಸ್ತೀವಿ.
ಹಾಗೆ ಇವತ್ತು ನಮ್ಮ ಅಜ್ಜಿ ಕೂಡ ನಿಧು ವಸ್ತ್ರ ಸ್ಯಾರಿನೇ ಹಾಕೊಂಡಿರೋದು ನೋಡಿ. ಇದು ನಾನು ವೇರ್ ಮಾಡಿದ್ದೆ, ನಮ್ಮ ಅಜ್ಜಿಗೂ ಇಷ್ಟ ಆಗಿ ತಗೊಂಡೋಗಿ ಕೊಟ್ಟಿರೋದು. ಈಗ ಇಷ್ಟ ಆಯ್ತಾ ಅಜ್ಜಿ?
ಹ್ಞೂ, ಚೆನ್ನಾಗಿದೆ.
ಕ್ವಾಲಿಟಿ ಹೇಗಿದೆ? ಕ್ವಾಲಿಟಿ ಇಷ್ಟ ಆಯ್ತಾ?
ರಿವ್ಯೂ ಕೊಡಿ.
10ಗೆ ಎಷ್ಟು ರಿವ್ಯೂ ಕೊಡ್ತೀರಾ? 10ಕ್ಕೆ ಎಷ್ಟು ಕೊಡ್ತೀರಾ?
100.
10ಕ್ಕೆ 50.
10ಕ್ಕೆ.
ನಮ್ಮತ್ತೆ ಹುಟ್ಟಿರೋದು ನಿಧು ವಸ್ತ್ರದೇ, ಬಟ್ ಲಾಂಚ್ ಮಾಡಿಲ್ಲ ಅಷ್ಟೇ.
ಬಟ್ ಅದನ್ನ ಲಾಂಚ್ ಮಾಡಿಲ್ಲ ನೋಡಿ. ಅದು ಫಸ್ಟ್ ಸ್ಯಾರಿ. ನೋಡು ನೋಡು ನೋಡು,
ಏನ್ ಡೌ ಮಾಡ್ತಾರೆ
ಗೊತ್ತೇ ಇಲ್ಲ ಥರ ಅನ್ನೋ ಥರ ಆ ಕಡೆ ಇವಾಗ ಏನ್ ಗೊತ್ತಾ ಗೈಸ್,
ನೋಡಿದ್ರಾ? ನೋಡಿದ್ರ ಎಲ್ಲ ಗೊತ್ತಾಯ್ತಾ ಹೆಂಗೆ ಅಂತ? ಯಾವಾಗ ಗುಡ್ ನ್ಯೂಸ್? ನಮ್ಮ ಅಜ್ಜಿದು ಇದೇ ಪ್ರಶ್ನೆ.
ಎಷ್ಟೊತ್ತಾಯ್ತು ನಾವು ಲೈವ್ ಬಂದು?
ನನ್ಗೆ ಗೊತ್ತಿಲ್ಲ, ಸುಮ್ಮನೆ ಮಾತಾಡ್ತಾ ಇದೀವಿ.
ಯಾರು ಕೇಳ್ತಾನಿಲ್ಲ, ನಿಮ್ಮ ಪಾಡಿಗೆ ನೀವು ಬಡ್ಕತ್ತಾ ಇದ್ದೀರಿ.
Where did you import or done of Nidhu Vastra?
ನಿಧು ವಸ್ತ್ರ is ಎಲ್ಲ ಕಡೆಯಿಂದ,
ಎಲ್ಲ ಕಡೆ, ಒಂದೇ ಕಡೆ ಅಂತ ಏನಿಲ್ಲ, ಎಲ್ಲೆಲ್ಲಿ ಇವ್ರಿಗೆ ಕಾಂಟ್ಯಾಕ್ಟ್ ಇದೆ.
ಎಲ್ಲ ಕಡೆ. ನಾವು ಫಸ್ಟು ವೈಟ್ ಸ್ಯಾರೀಸ್ ತರಿಸ್ತೀವಿ, ಆಮೇಲೆ ಅದು ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು, ಎಷ್ಟು ಕ್ವಾಂಟಿಟಿ ಬೇಕು ಎಲ್ಲನೂ ನಾವು ಆಮೇಲೆ ಡಿಸೈಡ್ ಮಾಡಿ ತರಿಸೋ ಅಂಥದ್ದು.
ಲೇ Nisha,
Let Nisha to talk. Madhu, why you everywhere? Talk Nisha Ravindra.
ಯಾಕೆ ಗೈಸ್, ಯಾಕೆ
Next miss ಮಾಡಲ್ಲ, ಬರ್ತೀನಿ ಸೌಜು.
ನೆಕ್ಸ್ಟ್ ಮಿಸ್ ಮಾಡೋದ್ರೆ ಬರ್ತೀನಿ.
ಓಕೆ ಸೌಜು, ಎಕ್ಸ್ಕ್ಯೂಸು ಈ ಸಲ ಒಂದ್ಸಲ.
ಸ್ಯಾರಿ ಶಾಪ್ನು ಓಪನ್ ಮಾಡ್ರಿ ಅಕ್ಕ.
Okay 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 okay, thank you thank you thank you thank you. ಮದುವೆ ಕಳೆ ಬಂದಿದ್ಯಂತ ನಿಶಾ ರವೀಂದ್ರ, ಆಗ್ಬಿಡುತ್ತಗೆ.
Many more branches Nidhu Vastra.
Thank you. Already ಯಾರೋ ಒಬ್ರು ನಮ್ಮದು ಫ್ರಾಂಚೈಸಿ ಕೇಳ್ತಾ ಇದ್ರು, ಕೇಳಿದ್ರು ನನಗೆ ಬೆಂಗಳೂರಿಗೆ ಹೋಗಿದ್ದಾಗ ಒಬ್ರು.
ಹೌದಾ? ಲವ್ ಫ್ರಮ್ ಹಾಸನ್ ಅಕ್ಕ, thank you.
Sari ಶಾಪ್ನು ಓಪನ್ ಮಾಡ್ರಿ ಅಕ್ಕ.
Sari ಶಾಪ್ನ ಓಪನ್ ಮಾಡ್ರಿ ಅಕ್ಕ, ಆದಷ್ಟು ಬೇಗ ಅದನ್ನು ಮಾಡ್ತೀವಿ.
ಲವ್ ಸ್ಟೋರಿ ಪ್ರ್ಯಾಂಕ್ ಸಕ್ಕದಾಗಿತ್ತು.
ನೆಕ್ಸ್ಟ್ ಬಿಗ್ ಬಾಸ್ 13ಗೆ ಪಕ್ಕಾ ಮೂರಲ್ಲಿ ಯಾರಾದರೂ ಒಬ್ರು ಹೋಗ್ತೀರಾ?
ಮೂರಲ್ಲಿ ಯಾರಾದ್ರೂ ಒಬ್ರು ಹೋಗ್ತೀರಾ? ಅದು ನಿಶಾ ರವೀಂದ್ರ.
ಅದೇ ನಿಖಿಲ್ ಕಳಿಸ್ಬಿಡ್ರಿ, 3 ದಿನಕ್ಕೆ ಬರ್ತಾನೆ.
ನಿಖಿಲ್
3 ದಿನಕ್ಕೆ ಬರ್ತಾನೆ ನನ್ನ ಮೊಮ್ಮಗ.
ಯಾಕೆ?
ಆಂದ್ರ ಹೂವನ್ನಲ್ಲ, ಹೂವಂದ್ರ ಅನ್ನಲ್ಲ, ಹೋಗಿದ್ದಾರೆ ಬರ್ತಾನೆ.
ಅಲ್ಲಿ ಇಸ್ಕೊ ಏನ್ ಮಾಡ್ತಾರೆ, ಕಳಿಸ್ತಾರೆ.
ಹಾ ಅದೇ ಹಿಂಗ್ ಹೋಯ್ತಾನೆ, ಹಿಂಗ್ ಬರ್ತಾನೆ.
What does Nidhu Vastra mean?
Nikhil Madhu or Nisha Madhu?
Nikhil Madhu or Nisha Madhu? This is for Nisha, Nikhil, Madhu, three of us. Nisha ಮದ್ವೆ, ನಿಶಾ ಮದ್ವೆ, ನಿಶಾ ಮದ್ವೆ, ನಿಶಾ ಮದ್ವೆ. ನಂದು ಇಷ್ಟು ದಿನ ಆಯ್ತು, ಇವಾಗ ಈವೆಂಟಾ?
ಇದು ಹೆಂಗ್ ಬಂತು ಈ ವಿಷಯ?
You both are looking good and you are bonding super. Thank you. Boys section start ಮಾಡಿ.
ಬಾಯ್ಸ್ ಸೆಕ್ಷನ್ ನಮ್ಮ ಸರ್ರು ಕೇಳ್ತಾ ಇದ್ರು.
ನಿಶಾ ಅವರೇ, ಮೂವಿಯಲ್ಲಿ ಆ್ಯಕ್ಚುಲಿ ಮಾಡಿ. ನಿಶಾ ರವೀಂದ್ರ ಮೂವಿ ಮಾಡ್ಬೇಕಂತೆ,
ಏನ? ಹಾ, ಮಾಡ್ತೀವಿ
ಜೆಂಟ್ಸ್ ಕ್ಲಾತಿಂಗ್ ಮಾಡಿ ಅಂತೆ. ನಿಮ್ಮ ನೆಕ್ಸ್ಟ್ ಪ್ಲ್ಯಾನಿಂಗ್ ಏನು?
Next.
No, just going with the flow. You both are looking good and you are bonding super. Thank you.
Girls ಎಲ್ಲ ಥರ ಡ್ರೆಸ್ಸಸ್ಸು ಸೇಲ್ ಮಾಡಿ ಪ್ಲೀಸ್.
ಓಕೆ. ಮಧು ಅಕ್ಕ ಫೇವ್ರೆಟ್ ಗಾಡ್ ಯಾವುದು? ನನಗೆ ನಮ್ಮ ಮನೆ ದೇವ್ರಿಷ್ಟ, ಅದು ಬಿಟ್ಟರೆ
Can you reveal Mangalamma's hair style?
Bobby doll.
ಬಾರ್ಬಿ ಡಾಲ್ ಹೇರ್ ಸ್ಟೈಲ್ ಎಲ್ಲ ಒಂದು ರೌಂಡ್ ಕುತ್ಕೊ ತೂಗುಡಿಸ್ತವ್ರೆ ಗೈಸ್. ನಾವು ನೋಡಿ, ನಾವಿಬ್ರು ಎಷ್ಟು ಆಕ್ಟಿವ್ ಆಗಿ ಮಾತಾಡ್ತಾ ಇದ್ದೀವಿ.
ಬಿಚ್ಚು ಆಯ್ತು. ಇದು ಬಿಚ್ಚೋದ್ರಿಂದ ಸ್ಟಾರ್ಟ್ ಆಗಿದ್ದು ಬ್ಲಾಗು.
ಅಲ್ಲೇ ಎಂಡಾಗ್ಲಿ
ಹಾಂ, ಇನ್ನೊಂದು 5 ನಿಮಿಷ ಇರ್ತೀವಿ ಗೈಸ್, ಆಮೇಲೆ ಎಂಡ್ ಮಾಡ್ತೀವಿ. ಪಾಪ ನಿಮಗೂ ಬೋರ್ ಆಗುತ್ತೆ. ಬೋರ್ ಆಗ್ತಿಲ್ಲ ಅನ್ಸುತ್ತೆ, ಎಲ್ಲರೂ ಇದ್ದೀರಾ ಪಾಪ, ಸಹಕಾರ ಕೊಡ್ತಾ ಇದ್ದೀರಾ.
ಬೋರ್ ಆದ್ರೆ ಹೇಳಿ, ಹೊಟ್ಟೋಯ್ತೀವಿ.
ಹಾಂ, ಇರಿಟ್ saying yes to Nisha Madhu
Upload more vlogs. Okay Madhu ಅಕ್ಕ ಅಂತ ಹೇಳಪ್ಪ, ಏನಪ್ಪ?
hi. ನೇಮ್ ಮೆನ್ಷನ್ ಮಾಡಿ ಹಾಯ್ ಹೇಳಿ. ವರ್ಷ ಅವರೇ ಹಾಯ್.
ವರ್ಷ. ವಿನೋದ್ ಮದ್ವೆ ಯಾವಾಗ?
ವಿನೋದ್ ಮದ್ವೆ ಯಾವಾಗ? ಅವ್ರು ಹೇಳಿದ್ದಾರೆ
ನಾಳಿದ್ದು.
ಇನ್ನು 1.5 ವರ್ಷದಿಂದ 2 ವರ್ಷದೊಳಗಡೆ ವಿನೋದ್ ಅವ್ರ ಮದ್ವೆ ಆಗ್ತಾರಂತೆ.
ಮತ್ತೊಂದು ಕೇಳಿಲ್ಲ,
ಮುತ್ತಣ್ಣಂದು ಗೊತ್ತಿಲ್ಲ ಗೈಸ್,
ಕೇಳಬೇಕಲ್ಲ.
ಮುತ್ತಣ್ಣಂದು ಆಚೆಗಳಿದು
ಏಜ್ ಐತೈತೆ.
ಅದೇ
ಮದ್ವೆ ಆಗೋದು ಅವೆಲ್ಲ ಪ್ಲ್ಯಾನೇ ಇಲ್ಲ ಇನ್ನು ಅಣ್ಣಂಗೆ.
ಎಳೆ ಮಗಿನಂಗೆ ಪಬ್ಜಿ ಆಡ್ಕೊ ಕೂತಿರ್ತಾರೆ.
ಕಿವಿ ತುರಿಕತಾನೆ ಕೂತಿರ್ತಾನೆ
ನೋಡಿ ಯಾರು ನಮ್ಮ ಮುತ್ತಣ್ಣವರಿಗೆ
ಹಿಂಗೆ ಬಾಲ್ ಕೊಡಂಗಿದ್ರೆ ಕೊಡ್ಬೋದು.
ಒಳ್ಳೆ ಹುಡುಗ ಏನು.
ಅಂತ ಹುಡುಗ.
ಮದನ್ ಮದ್ವೆ, ಮದನ್ ಅಣ್ಣನ ಮದ್ವೆನೂ ಇನ್ನೇನೋ ಅದೇ.
ಅತಿ ಶೀಘ್ರದಲ್ಲೇ,
2027.
ಅತಿ ಶೀಘ್ರದಲ್ಲಿ.
Good luck both of you, thank you.
ಪಿನ್ಗಳದು ಎಷ್ಟು ತುರ್ತಿದಾರೆ.
ಇದನ್ನ ತೆಗಿ ಫಸ್ಟು,
ಮುತ್ತಣ್ಣ ಮದ್ವೆ ಯಾವಾಗ ಗೊತ್ತಿಲ್ಲ ಗೈಸ್, ಅವ್ರವ್ರ ಚಾಯ್ಸ್, ಅವ್ರು ಯಾವಾಗ ಆಗ್ಬೇಕು ಅನ್ಸುತ್ತೆ ಅವಾಗ.
ಖರಾಬ ಕಾಣಿಸ್ತಿದ್ದೀನಿ.
ವಿಧಿ ಎಲ್ಲ ಬರ್ದ್ಬಿಟ್ಟಿದ್ದಾರೆ ದೇವ್ರು,
ನಮ್ಮ ಅಣ್ಣಂದು ಯಾವಾಗ್ಲೂ ಇನ್ನೂ ಲೇಟು ಅಂತ ನಾವ್ ಅನ್ಕೊಂಡಿದ್ವಿ ನೋಡಿ, 2024ರಲ್ಲೇ ಆಯ್ತು.
ಇನ್ನು ಲೇಟು ಅಂತ ಆಯ್ತು.
30 ವರ್ಷಕ್ಕೆ ಮಾಡ್ಬೇಕು ಅಂತಿದ್ಲು ಅವರನ್ನೇನು.
ಅದು ಹಣೆ ಬರಹ, ಯಾವಾಗ ಯಾವಾಗ ಯಾರ್ಯಾರು ಮದ್ವೆ ಆಗ್ಬೇಕು ಅಂತ ಇರುತ್ತೆ ಅದು ಆಗುತ್ತೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ನಮ್ಮ ಮಂಗಳಮ್ಮ ಬೇಬಿ ಡಾಲ್ ಆಯ್ತಾರೆ ಅಂತ ಅನ್ಕೊಂಡೇ ಇರ್ಲಿಲ್ಲ, ಆಗಿಲ್ವಾ ಇವಾಗ?
ನಮ್ಮ ಮನೆಗೆ ಬಂದ್ಮೇಲೆ
ಉಡುಪಿ ಹಾಯ್, ಉಡುಪಿಯಿಂದ ಹಾಯ್. ವರ್ಕ್ ಮಾಡಿ ನಿಶಾ ಇಂಡಿಪೆಂಡೆಂಟ್ ಆಗಿ. ಈಗೇನು
ಈಗೇನು ಈಗ್ಲೂ ಅವಳು ಇಂಡಿಪೆಂಡೆಂಟ್ ಆಗೇ ಇರೋದು ಗೈಸ್.
ಅಮ್ಮ
ಏಯ್ ಹೆಂಗಾಕೋರಿದು
ಚುಚ್ಚು ಕೆಡ್ಗವ್ರೆ ಪಿನ್ನಗಳ.
ನಿಶಾ ಮನೆಯಲ್ಲಿ ಮೆನ್ಷನ್ ಮಾಡಿ, ನಿಶಾ ಮನೆಯಲ್ಲಿ ಮೆನ್ಷನ್ ಮಾಡಿ.
ಗೈಸ್, ಇವಳು ಕೂದಲು ನೋಡಿ ಇಷ್ಟೇ ಇರೋದು, ಇಷ್ಟು.
ಇಷ್ಟು ಗೈಸ್. ತಲೆ ನೋಯ್ತೈತೆ.
ಹೌದಾ? ಅದು ಇದು ಪಿನ್ ಹಾಕಿದ್ರಲ್ಲ ಅದಕ್ಕೆ.
ಜಡೆ ಅನ್ಬಿಡಂಗೆ
ನಿಶು ಅದೇನೋ ಬಿತ್ತು ಹೊಟ್ಟೋಯ್ತು. ಸೇಯಿಂಗ್ ಎಷ್ಟು ಮಧು, ಸೇಯಿಂಗ್ ಎಷ್ಟು ನಿಖಿಲ್, ಸೇಯಿಂಗ್ ಎಷ್ಟು ನಿಶಾ.
ಹಿಂಗೆ ಹಿಡ್ಕೋಚ್. ನಮ್ಮ ಅಜ್ಜಿ ಹಿಡ್ಕೊಂಡೈತೆ ಈಗ.
ಶ್ರಾವಣ ಬೆಳಗೊಳಗೆ ಬಂದಿದ್ದೀರಾ ಅಲ್ವಾ? ಏನೋ
ಒಂದು ರಬ್ಬರ್ ಇಟ್ಕೊಡು.
ಯಾರು ಹೋಗಿದ್ರಿ ಶ್ರವಣ ಬೆಳಗೊಳಕ್ಕೆ?
ಗೊತ್ತಿಲ್ಲ.
ನಾನು ಹೋಗಿದ್ದು ಬಂದಿನಪ್ಪ.
ಯೂಟ್ಯೂಬ್ ಇನ್ಕಮ್ ಅಂತ ನಿಶಾ ರವೀಂದ್ರ ಒಂಟೆ ಮೊದಲು. ಓಕೆ ಗೈಸ್, ಕಣ್ಣು ಉರಿಗೆ ಕಾಣಿಸ್ತಾನೆ ಇಲ್ಲ. ವಿನೋದ್ ಹುಡುಗಿ ನೇಮ್ ಸಾನ್ವಿ ಕುಂದ್ರ, ಹೌದೇನೋ? ನನಗೆ ಗೊತ್ತಿಲ್ಲ ಗೈಸ್, ಹೌದೇನೋ?
ಹಾಕವನೆ ಅವನು.
ಅಲ್ಲ, ನನಗೆ ಗೊತ್ತಿರೋದು ಮುದ್ದ ಅಂತ.
ಹ್ಞೂ.
ಅವನೇನೋ ಅಂತಾರಪ್ಪ, ಏನನ್ನ
ಅದನ್ನೆಲ್ಲ
ಇಬ್ರು ಮುದ್ದ ಮುದ್ದ ಅನ್ಕೋತಾರೆ, ಅದೊಂದೇ ಗೊತ್ತಿದ್ದಿದ್ ನನ್ಗೆ. ನಿಜವಾಗ್ಲೂ ಸಾನ್ವಿ ಕುಂದ್ರ ಅಂತ ಗೊತ್ತಿರ್ಲಿಲ್ಲ.
ಮುದ್ದ ಮುದ್ದ ಪುದ್ದ ಬುದ್ಧ ಬುದ್ಧ ಅಂತ ಮುದ್ದ ಮುದ್ದ ಅಂತಲೂ.
ಓಕೆ ಗೈಸ್, ನಮ್ಮ ಈ ಒಂದು ಲೈವ್. ಹಾಯ್ ಅಮೃತ ಅವರೇ, ಸಾರಿ ಸಾರಿ, ಮಧ್ಯ ಮಿಸ್ ಆಗಿರುತ್ತೆ, we are very sorry. ನಾವ್ ವೇರ್ ಮಾಡಿರೋ ಜ್ಯುವೆಲ್ರಿ ಫುಲ್ ಗೋಲ್ಡ. ಮಧು ಅಕ್ಕ ನೀವು ಸೂಪರ್, thank you. ಮಾತಾಡಿ ನಿಶಾ ಅವರೇ ನೀವು.
ಎಂಡ್ ಮಾಡೋಕ್ಕೆ ಇಷ್ಟ ಆಗ್ತಪ್ಪ. ಬ್ಲ್ಯಾಕ್ ಸೆಮಿ ಸಿಲ್ಕ್ ಸ್ಯಾರಿ ಬೇಕು, ರೀಡ್ my message. ನನಗೂ ಗೈಸ್, ನನಗೂ ಬ್ಲ್ಯಾಕ್ ಇಷ್ಟ.
ನನಗೇನು ಅನ್ಸುತ್ತೆ ಗೊತ್ತಾ, ಬ್ಲ್ಯಾಕ್ ಅಂಡ್ ವೈಟ್ ಪ್ರಿಯಾರಿಟಿಲಿ ಯಾರು ಅಷ್ಟು ಇಷ್ಟಪಡಲ್ವೇನೋ ಅಂತ. ಎಲ್ಲ ಚೂಸಿ ಪರ್ಸನ್ಸ್ ಇಷ್ಟಪಡ್ತಾರೆ ಬ್ಲ್ಯಾಕ್ ಅಂಡ್ ವೈಟು.
ನಂತರದವರು
ನನಗೆ ವೈಟ್ ಇಷ್ಟ ಆಗುತ್ತೆ, ವೈಟ್ ಕಾಂಬಿನೇಷನ್ಸು.
ಬ್ಲ್ಯಾಕ್ ಇದ್ರೆ ಏನು ಯೋಚನೆ ಮಾಡ್ತಾರೆ ಅಂದರೆ ಫಂಕ್ಷನ್ಗೆ ಹಾಕೋಗಕ್ಕಾಗಲ್ಲ,
ಎಲ್ಲೂ ಫಂಕ್ಷನ್ಸ್ಗೆ ಹಾಕೊಳಕ್ಕಾಗಲ್ಲ, ಪಾರ್ಟಿ ವೇರ್ ಅಷ್ಟೇ ಅದು. ಹಾಗಾಗಿ ಮದುವೆಗೂ ಹಾಕೊಳಕ್ಕಾಗಲ್ಲ, ಪೂಜೆಗೂ ಹಾಕೊಳಕ್ಕಾಗಲ್ಲ.
ಆ ಥರ ಥಿಂಕ್ ಮಾಡ್ತಾರೆ ಅಂತ ನಾವು.
ಬ್ಲ್ಯಾಕ್ಸ್ ಅಂದರೆ ಕಂಪ್ಲೀಟ್ ಬ್ಲ್ಯಾಕ್ಸು. ಕಾಂಟ್ರಾಸ್ಟ್ ಆ ಥರ ಇದ್ರೆ ನೋಡಬೇಕು. Q&A video when. Okay.
After doing MBA ಯಾಕೆ ಕೆಲ್ಸಕ್ಕೆ ಹೋಗ್ತಿಲ್ಲ? ಇನ್ನು ಹೋದ್ರೂ ಹೋಗ್ಬೋದು, ಹೋಗದೇ ಇದ್ರೂ ಇರ್ಬೋದು.
ಹಾಂ ಹಾಂ
You both look great. ನಿಮ್ಮ ಸ್ಯಾರಿ ನಿಮ್ಮ ಶಾಪ್ದಾ? ಎಸ್ ಹೌದು, ಇವತ್ತು ನಾವು ವೇರ್ ಮಾಡಿರೋ ಎರಡು ಸ್ಯಾರಿನೂ ನಮ್ಮ ನಿಧು ವಸ್ತ್ರದೇ. ಇನ್ನೂ ನಾವು ಇದನ್ನ ಲಾಂಚ್ ಮಾಡಿಲ್ಲ, ಅಂದರೆ ವೆಬ್ಸೈಟಲ್ಲಿ ಹಾಕಿಲ್ಲ. ಸಂಜೆ ಅಷ್ಟರಲ್ಲಿ ಹಾಕ್ತೀವಾ?
ಹಾಂ
ಸಂಜೆ ಅಷ್ಟರಲ್ಲಿ ಹಾಕ್ತೀವಾ? ಸಂಜೆ ಅಷ್ಟರಲ್ಲಿ ಹಾಕ್ತೀವಿ ಗೈಸ್.
ಒಂದು 7 ಗಂಟೆ
ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಖಾಲಿ ಆಗೋ ಚಾನ್ಸಸ್ ಇದೆ. ಶ್ರಾವಣ ಬೆಳಗೋಗಕ್ಕೆ ಬಂದಿದ್ದೀರಾ, ಬನ್ನಿ ಬೆಟ್ಟ ಹತ್ತೋಣ.
ಬೆಟ್ಟ ಹತ್ತೋಣ.
ನೀವು ಯಾವ ಬ್ರ್ಯಾಂಡ್ ಮೇಕಪ್ ಯೂಸ್ ಮಾಡೋದು?
ಬಟ್
ಯೂಟ್ಯೂಬ್ ಇನ್ಕಮ್ ಯಾವಾಗ? ಮುತ್ತು ಎಲ್ಲಿ?
ನವೀನ್ ಅಣ್ಣ ಫೋಟೋ ಕಳಿಸಿದ ತಕ್ಷಣ ನಾವು ವೆಬ್ಸೈಟಲ್ಲಿ ಹಾಕ್ತೀವಿ ಗೈಸ್.
ನವೀನಣ್ಣ, ನಿಶಾ ರೈತರ ಮದುವೆ ಆಗಿ.
ಕಲಾಂಟಿ ಬಂದ್ರು. ಕಲಾಂಟಿಗೆ ಆಯ್ ಮಾಡಿ. ಕಲಾಂಟಿ.
ನೋಡಿ, ಇವಾಗ ಬರ್ತವ್ರೆ.
ಏಯ್, ನನ್ನ ಮಗನ ಸೊಸೆ ತೆಗಿ.
ಅಂಕಲ್ ಚೆನ್ನಾಗಿದ್ದೀರಾ?
ಸೇಲ್ ಮಾಡಿ.
ಅಂಕಲ್ ಎಲ್ಲಿ ಹೊಟ್ಟೋಗಿದ್ರು? ನನ್ಗೊಂದು ಮಾತು ಹೇಳಿಲ್ಲ ನೀವು.
ಪೂಜೆ ಕೂತಿದ್ರಿ, ಯಾವುದೋ ಒಂದು ಫಂಕ್ಷನ್ ಇತ್ತು, ಅದಕ್ಕೆ.
ಗುಡು ಗುಡು ಅಂತ ಓಡೋದ್ರಿ.
ಮಧು ಅಕ್ಕ, you are my inspiration.
ನಮ್ ವಿನೋದಿಗೂ ನಾನೇ ಅಂತ ಗೈಸ್ ಇನ್ಸ್ಪಿರೇಷನ್. ಹೌದೇನಾ? ಹೆಂಗೆ?
Advance happy anniversary Nidhu.
Party wear sari ತರಿಸಿ.
ಇವತ್ತು ಆನಿವರ್ಸರಿ ಡೇಟಾ?
ಇಲ್ಲ, ನೆಕ್ಸ್ಟ್ ವಾರ.
ನಾನು ಅದಕ್ಕೆ ಕನ್ಫ್ಯೂಸ್.
ನಾಳೆ 8ಕ್ಕೆ ಸೋಮವಾರ.
ನಿಶು ಮುತ್ತು ಬ್ರೋ ಎಲ್ಲಿ?
8ನೇ.
ಸೆಲ್ಫ್ ಮೇಕಪ್ ವಿಡಿಯೋ ಅಂತ ಮಾಡಿ ನಿಶಾ ರವೀಂದ್ರ.
ಡೆಲಿವರಿ ಆಗೋಕೆ ಎಷ್ಟು ದಿನ ಆಗುತ್ತೆ?
ಡೆಲಿವರಿ ಆಗುತ್ತೆ. ಡೆಲಿವರಿ ಆಗುತ್ತೆ. ಡೆಲಿವರಿ, ಸಾರಿ, ಕೊರಿಯರ್ ಡೆಲಿವರಿ ಆಗಲಿಕ್ಕೆ ಅದು depends on your pin code. ಇಲ್ಲ ಅಂತ ಅಂದ್ರೂ maximum 2 to 3 working days, ಇಲ್ಲ 3 to working days maximum. Pin code ಏನಾದ್ರು ಚೇಂಜ್ ಇತ್ತು, ಇಲ್ಲ ಅಂತಂದ್ರೆ ರಾಂಗ್ ಇತ್ತು ಅಂತ ಅಂದಾಗ ಅದು ಮತ್ತೆ ನಮ್ಮ ವೇರ್ ಹೌಸ್ಗೆ ರಿಟರ್ನ್ ಬಂದು ಮತ್ತೆ ನಾವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನೀವು ಏನು ನಿಮ್ಮ ಅಡ್ರೆಸ್ ಆಗಲಿ ಪಿನ್ ಕೋಡ್ ಆಗಲಿ ವೆರಿಫೈ ಮಾಡಿದ್ಮೇಲೆ ನಾವು ಮತ್ತೆ ಕಳಿಸ್ಬೇಕಾಗತ್ತೆ. ಸೊ ಆ ಪ್ರಾಬ್ಲಮ್ ಆಗದೆ ಇರೋದಕ್ಕೆ ನೀವು ನೀಟಾಗಿ ಪಿನ್ ಕೋಡ್ ಅಡ್ರೆಸ್ ಎಲ್ಲ ಹಾಕಿದ್ರೆ 2 to 3 ಡೇಸಲ್ಲೇ ತಲುಪುತ್ತೆ, ವರ್ಕಿಂಗ್ ಡೇಸಲ್ಲಿ.
ಪಾರ್ಟಿ ವೇರ್ ಸ್ಯಾರಿನೂ ತೋರಿಸಿ.
ಓಕೆ, ತರಿಸಿ.
ತರಿಸಿ.
ಓಕೆ, ತರ್ಸುವ. ಮಧು ಅಕ್ಕ, ನಿಶಾ ಅಕ್ಕ, you are my favourite person. Thank you. Lakshmi Shweta, hi.
Hi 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 hi. ಗುಂಡ ಚಂಪು ಲಕ್ಕಿಯಲ್ಲಿ ಎಲ್ಲ ಮನೇಲಿದ್ದಾರೆ.
ಮನ್ಗೋರೆ.
ಏನಿದು?
ಯಾವುದೋ ಫಿಲ್ಟರ್ ಹಾಕಿದೆ, ಝೂಮ್ ಹಾಕಿದ್ಯಾ?
ಆಂಧ್ರ ಸೈಡ್ ಆರ್ಡರ್ ಬರುತ್ತಾ? ಕರ್ನಾಟಕ ಬಿಟ್ಟು ಬರುತ್ತೆ ತಾನೆ?
All over India free shipping ಕೊಡ್ತಾ ಇದೀವಿ ನಾವು. ಅಂಡ್ ಆಲ್ the States ಅಲ್ಲೂ ಕೂಡ ಡೆಲಿವರಿ ಸಿಗುತ್ತೆ. ನಮ್ಮ ವೆಬ್ಸೈಟ್ ಅಲ್ಲಿ ಹೋಗಿ ನೀವು ಕರೆಕ್ಟ್ ಆಗಿರೋ ನಿಮ್ಮ ಅಡ್ರೆಸ್ ಹಾಗೂ ಪಿನ್ ಕೋಡ್ ಹಾಕಿ ಬುಕ್ ಮಾಡ್ಕೊಳ್ಬೋದು. nidhuvastra.com ಅಂತ ಟೈಪ್ ಮಾಡಿದ್ರೆ ನಿಮಗೆ ನಮ್ಮ ಪೇಜ್ ಸಿಗುತ್ತೆ, ವೆಬ್ಸೈಟ್.
ನಿಮ್ದು ಗೋಲ್ಡ್ ಕಲೆಕ್ಷನ್ ಮಾಡಿ. 80 ರೇಟ್ ಮಾಡ್ಸೋಣ.
ನನ್ನ ಹತ್ರ ಏನೂ ಇಲ್ಲ ಗೈಸ್.
ದಪ್ಪ ದಪ್ಪ ಕಾಣಿಸ್ತಿದ್ದೀನ?
ಹ್ಞೂ, ದಪ್ಪ.
ಹಂಗಾರೆ ನಾನಿನ್ ಹೆಂಗ್ ಕಾಣಿಸ್ಬಿಡ?
ಬಾರಿ.
ಗೈಸ್, ಇದು ನಮ್ಮ ಅಣ್ಣ ನನ್ನ ಬರ್ಡೇಲಿ, 25th ಬರ್ಡೇಲಿ ಕೊಡ್ಸಿದ ಗಿಫ್ಟ್ ಇದು, ಇಯರಿಂಗ್ಸು. ಇದು ನಾನು ರೀಸೆಂಟಾಗಿ ತಗೊಂಡಿದ್ದು.
ಆನಿವರ್ಸರಿಗೆ ಹಾಕೋಬೇಕು ಅಂತ ಅನ್ಕೊಂಡಿದ್ಲು.
It's okay, ಪರವಾಗಿಲ್ಲ.
ಪೂಜೆಗೆ ಹಾಕೋಬಿಟ್ಲು.
ಪೂಜೆಗೆ
ನಿಶಾ, ನಿಮ್ಮ ಎಲ್ಲ ಡ್ರೆಸ್ ಕಲೆಕ್ಷನ್ ತುಂಬಾ ಚೆನ್ನಾಗಿರುತ್ತೆ. I love your dressing sense.
Links
If link available ಇದ್ರೆ ಮೆನ್ಷನ್ ಮಾಡಿ.
ಬೇಗ ಹಾಕ್ತಾಳೆ.
ನಾನು ಎಲ್ಲನೂ ಆನ್ಲೈನಲ್ಲೇ ತಗೊಳ್ಳಲ್ಲ, ಆಫ್ಲೈನಲ್ಲೂ ತಗೋತೀನಿ.
ನೀವು ತಗೋತಾ ಇದ್ದೆ
ಅದ್ರದ್ದು ಎಲ್ಲದ್ರದ್ದು ಲಿಂಕ್ ಇರಲ್ಲ ಅಲ್ಲ.
ಮನ್ಕೊಂಡ
ಹಾಸನಾಂಬ ಟೆಂಪಲಿಗೆ ಬನ್ನಿ ಅಂತನಾ? ಎಷ್ಟು ತುಂಬ ರಶ್ ಇದೆ.
ಹಾಂ, ಅಲ್ಲಿ ಇಲ್ಲಿ ಹುಡುಗರು ಬಂದು ಮನಿಕತ್ತಾರೆ.
22ndವರೆಗೂ ಅಷ್ಟೇ ಅನ್ಸತ್ತೆ ಅದು ಓಪನ್ ಇರೋದು.
ಒಂದ್ಸಲ ಹೋಗ್ಬೇಕು.
ಒಂದ್ಸಲನೂ ನಾವು ನೋಡೇ ಇಲ್ಲ, ಹೋಗಬೇಕು.
ಎಲ್ಲ ಕಾಲೇಜಲ್ಲಿ ಸಣ್ಣ ಮಕ್ಕಳೆಲ್ಲ.
ಆಲ್ the best ಅಕ್ಕ ಅಂತೆ. Thank you. ಯಾರೆಲ್ಲ ವಿಶಸ್ ಕಳಿಸಿದ್ದೀರಾ, thank you so much.
ಹಾಯ್,
ಮಧ್ಯೆ ಏನಾದರೂ ಮೆಸೇಜಸ್ ಮಿಸ್ ಆಗಿದ್ರೆ ಬೇಜಾರು ಮಾಡ್ಕೋಬೇಡಿ. ನಾನು ಯಾಕೋ ಹುಷಾರು ತಪ್ಪಾಗಿದ್ದೀನಿ.
ಒಂದ್ಸಲ ಬನ್ನಿ.
ಹಾಂ,
ಯಾರಿದು ಬೆಸ್ಟ್
ಶ್ರಾವಣ ಬೆಳಗೊಳಕ್ಕೆ ಬರ್ತೀವಿ ಬರ್ತೀವಿ.
ಬರ್ತದೆ ತಿರುಗಿ ಅಲ್ಲಿ.
ಫೌಂಡೇಶನ್ ಯಾವುದು ಹೇಳಿ?
ಗೊತ್ತಿಲ್ಲ ಗೈಸ್, ಯಾವುದೋ ಮೇಕಪ್ ಆರ್ಟಿಸ್ಟ್ ಹಾಕಿದ್ರು ಹಾಕ್ಸ್ಕೊಂಡ್ವಿ.
ಸ್ಯಾರಿ ಮಾತ್ರನಾ? ಡ್ರೆಸ್ಸಸ್, ಜೀನ್ಸ್, ಟಾಪ್ಸ್ ಕೊಡಲ್ವಾ?
ಕುರ್ತಾ ಅದೆಲ್ಲ ಸದ್ಯಕ್ಕಿಲ್ಲ ಗೈಸ್.
ಅದೆಲ್ಲ ಇದ್ರೆ ಡೈಲಿ ಒಂದೊಂದು ಹಾಕೋಬೋದು.
ಚಂದ ಕಾಣ್ತಾ ಇದ್ದಾರೆ ಅಂತೆ.
Nisha Madhu, Godavari dress super.
Godavari dress Super.
ಇಲ್ಲೋದಕ್ಕೆ
ಯಾವ
Nisha
ಹೊಂಟೋದ
ಗೋದಾವರಿನೇ?
ಹಾಂ
ಅಂದ್ರೆ ಕಳಿಸ್ತಾ
3-4 ರೀಸ್ಟಾಕ್ ಮಾಡ್ಸಿನಾ?
ಹಾಂ, ನಿಖಿಲಿ ಆಟ ಮಾಡ್ತಾನೆ, ಬುಕ್ ಮಾಡಿ ಹೋಗ್ಬೇಕು ಹೋಗ್ಬೇಕು ಅಂತಿದ್ದ.
ಓಕೆ, ಖಂಡಿತವಾಗ್ಲೂ ರೀಸ್ಟಾಕ್ ಮಾಡಿಸ್ತೀವಿ.
ಬೇಜಾರಾಯ್ತು ಅಕ್ಕ, ಯಾಕೆ?
ಅವ್ನು ಬನ್ನಿ ಬೇಡ
YouTube income, YouTube income.
ಬಂದ.
ಒಂದ್ ಪಕ್ಕ ಅದು ಎಷ್ಟನೇ ಬೇಕು ಹಾಕೊಳ್ಳಿ.
ಅಕ್ಕನ 100 ಟೈಮ್ಸ್ ಮೆಸೇಜ್ ಬ್ಲಾಕ್
ಮಾಡಿದೆ ಬ್ಲ್ಯಾಕ್ ಸ್ಯಾರಿ ತರಿಸಿ ಅಕ್ಕ ಅಂತ.
ಆಯ್ತು, ಒಂದು ತರ್ಸೆ. ಬ್ಲ್ಯಾಕ್ ಸ್ಯಾರಿ ಇದೇನಾ ಮತ್ತೆ?
ಇದೆ, ಇನ್ನೂ ಹಾಕಿಲ್ಲ ನಾವು stock.
ಹಾಂ,
Black with red combination ಅಲ್ಲಿ ಇದೆ.
ಅಮೃತ ಅವರೇ
ಎಷ್ಟೊಂದು ಗೈಸ್, ಸುಮಾರು ಕಲೆಕ್ಷನ್ಸು ನಾವಿನ್ನೂ ಅಪ್ಲೋಡೇ ಮಾಡಿಲ್ಲ. ಸಾಕಷ್ಟು ಸ್ಟಾಕ್ಸ್ಗಳು ಬಂದಿದೆ. Stay tuned. Next week ಬೇರೆ ನಮ್ಮದು ಆ್ಯನಿವರ್ಸರಿ ಇದೆ, ಮೇ ಬಿ ಅದಕ್ಕೆ ನಿಮಗೆ ಆಫರ್ ಕೂಡ ಸಿಗ್ಬೋದು. ಆ ಎಲ್ಲ ಸ್ಯಾರಿಗಳು ನೀವು ತಗೊಳ್ಬೋದು. ಕರೆಕ್ಟಾಗಿ ತೋರಿಸಿ ಪ್ಲೀಸ್.
ತೋರ್ಸು.
ಅಲ್ಲ, ಹೆಣ್ಮಕ್ಳು ಬರೀ ಸೀರೆ ಒಡವೆ ಇದೇ ಆಸೆ ಅಲ್ವಾ ಎಲ್ಲ ಹೆಣ್ಮಕ್ಳು. ನಮಗೂ ನಮ್ಮನ್ನು ಸೇರಿಸ್ಕೊಂಡೆ ಹೇಳ್ತಿರೋದು. ಬೂಸಿ ಅಜ್ಜಿ ತೋರಿಸಿ.
ಏಯ್ ಓದಿತೀನಿ.
ಬ್ಲ್ಯಾಕ್ ವಿತ್ ವೈಟ್ ಸ್ಯಾರಿ ತರಿಸಿ. Okay done. Bigg Boss chance ಸಿಕ್ಕಿದ್ರೆ ಹೋಗ್ತೀರಾ ನಿಶಾ?
ನಿಶಾಂತ್ ಅಲ್ಲಿಲ್ಲ.
ಯಾರನ್ನ ಕೇಳಿದ್ರಿಂತ ಗೊತ್ತಾಗಿಲ್ಲ. ನನಗೆ ತುಂಬ ಬೇಜಾರು ಆಗ್ತಾಯಿದೆ.
ಆಗ್ತಾ ಇದೆ ಅಕ್ಕ, ಪ್ಲೀಸ್ ಹೇಳಿ ನಿಮ್ದು ವಿಡಿಯೋಸ್ ಫಾಲೋ ಮಾಡ್ತೀನಿ.
ಎಲ್ಲ ಫಾಲೋ ಮಾಡ್ತೀನಿ.
ಯಾರಿದು? ಸಹನಾ ಅವರೇ, hi.
ಮುತ್ತಣ್ಣ ಏನು ಕೆಲಸ ಅದು ಏನೇನೋ ಹೋಯ್ತು, ಹೊರ್ಟೋಯ್ತು. ಕಲಾ aunty
Bigg Boss favourite contestant Nisha ಹಾಕಿರೋದು ಗೋಲ್ಡಾ? ಹೌದಮ್ಮ, ಹೌದು ಹೌದು, ಸಾರಿ, ಹೌದು. ಅಯ್ಯೋ ನಿಶಾ ಅಕ್ಕ ನಿಮ್ಮ
ಜೋರ ಓದು.
ಓಕೆ, ಇನ್ನೆರಡು ನಿಮಿಷ ಇರ್ತೀನಿ ಗೈಸ್ ಅಷ್ಟೆ.
ಒಂದು ನಿಮಿಷ, 4:25. ಇನ್ನು ಒಂದು ನಿಮಿಷ ಬೇಗ ಸರ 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 ಅಂತ ಬಿಡಿ ಬೇಗ. ಮೆಸೇಜ್.
ಮೇಕಪ್ ಯಾರು ಮಾಡಿದ್ದು? Makeup artist. ನಿಮ್ಮ ಮನೆ ಅಡ್ರೆಸ್, ನಿಮ್ಮ ಮನೆ ಅಡ್ರೆಸ್ ಕೊಡಿ, ನಾನು ಬಂದು ನಿಮ್ಮನ್ನ ಮಾತಾಡ್ಸ್ಕೊ ಹೋಗ್ತೀನಿ. ಆಂಟಿ ಶೋ, ಆಂಟಿ ಬ್ಯುಸಿ ಇದ್ದಾರೆ. ಹ್ಯಾಪಿ ಆ್ಯನಿವರ್ಸರಿ ನಿಖಿಲ್ ಅಣ್ಣ, ಪ್ರ್ಯಾಂಕ್ ಮಾಡಿ.
ನಿಶಾ ಆರಾಮ, ಮಧು ಆರಾಮ.
ನಿಶಾ ಆರಾಮ, ಮಧು ಆರಾಮ, ನಾವೆಲ್ಲ ಆರಾಮ್. ನೀವೇ ಹೇಗಿದ್ದೀರಾ? ಆರ್ಡರ್ ಹೇಗೆ ಮಾಡೋದು? ನಿಧು ವಸ್ತ್ರ ವೆಬ್ಸೈಟ್ನ ಓಪನ್ ಮಾಡಿ ಗೂಗಲಲ್ಲಿ. ಸೊ ಅಲ್ಲಿ ನಿಮ್ಗೆ ಯಾವ ಸ್ಯಾರಿ ಇಷ್ಟ ಅದನ್ನು ಆರ್ಡರ್ ಮಾಡ್ಕೊಳ್ಳಿ. Tips to start any business.
ಟಿಪ್ಸಾ? ಏನು ಕೊಡೋದು ಟಿಪ್ಪು? ಏನೇ ಯೋಚನೆ ಮಾಡ್ತೀನಿ ರೀ ಗೈಸ್. ಆಯಿತು. ಚಿತ್ರದುರ್ಗಕ್ಕೆ hi.
Hi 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 hi, thank you. Hi hi ಎಲ್ಲರಿಗೂ thank you. ಯಾರೆಲ್ಲ ವಿಶ್ ಮಾಡಿದ್ದೀರಾ, ಯಾರೆಲ್ಲ ಇಷ್ಟೊತ್ತು ತನಕ ನನ್ನ ವ್ಲಾಗ್ನ ನೋಡಿದ್ದೀರಾ, ಲೈವ್ನ ನೋಡಿದ್ದೀರಾ, ಲೈವ್ ಜಾಯ್ನ್ ಆಗಿದ್ದೀರಾ, ಎಲ್ಲರಿಗೂ thank you so much. ಅತ್ತಿಗೆ ನಾದ್ನಿ ಹೀಗೆ ಇರಿ ಯಾವಾಗಲೂ. Thank you, thank you, ಎಲ್ಲದಕ್ಕೂ thank you so much. ಈ ವ್ಲಾಗ್ನ ನಾನು, ಈ ಲೈವ್ನ ನಾನು
ಅದಕ್ಕೆ ಯಾವಾಗ ಯಾವಾಗ ಲೈವ್ ಬರಬೇಕು.
ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಲೈವ್ ನಿಮ್ಗೆ ಇಷ್ಟ ಆಗಿರೋ ಲೈಕ್, ಶೇರ್, ಓಕೆ, ಎಂಡ್ ಮಾಡ್ತಾ ಇದ್ದೀವಿ
ವಿನೋದ ಬಾ, ಎಂಡ್ ಮಾಡು ಬೇಗ ಬಾ.
ಅಷ್ಟೇ.
ಬಿರುನ್ ಬಾ.
Bye guys.
ಏ, ನಿಮ್ಮ ಭಾಷೆಲಿ ಒಂದೇನಾರು ಹೇಳ್ಕೊಡೋ, ಅಂದ್ರೆ ನಿಮ್ದು ಇದ್ರಲ್ಲಿ.
ಏನ್ರಿ ಅಪ್ಪ?
ಅಲ್ಲ, ಅದೇನೋ ಬೋಸಡಿಕೆ ಅಲ್ಲ ಗೈಸ್, ನಾನು ವಿನೋದಂಗೆ ಅದೇ ಅವ್ರು ಬಿಜಾಪುರ್ ಹುಬ್ಳಿ ಸೈಡ್ ಮಾತಾಡ್ತಾರಲ್ಲ, ಆ ಥರದ್ದು ಏನಾರು ಒಂದು ಹೇಳ್ಕೊಡೋಣ ನಮ್ಮ ಮನೆಯವರು.
ಈ ಮುತ್ತೆ ನೀರು ಆನ್ ಮಾಡಕ್ ಬನ್ನ.
ಏನು
ಉಡುಪಿಗೆ ಯಾವಾಗ ಬರ್ತೀರಾ Nisha and Madhu?
Next time ಸಿಗ್ತೀವಿ
April May ಟೈಮಲ್ಲಿ, ಯಾಕೆಂದರೆ ಆ ಟೈಮಲ್ಲೇ ಪೂಜೆ ಕೋಲ ಎಲ್ಲ ಇರುತ್ತೆ. ಸೊ ಹಾಗಾಗಿ ಆ ಟೈಮಲ್ಲೇ ನಾವು ಆಲ್ಮೋಸ್ಟ್ ಬರೋದು.
ಹಾಂ,
ವಿನೋದ್ ಬ್ರೋ UK ಅವರ? ಹೌದು,
ನಾ
UK ಅವರೇ ಅವರು. ವಿನೋದ್ ಬಂದಮೇಲೆ ಮುತ್ತು ಅಣ್ಣ ಎಲ್ಲಿ? ಮುತ್ತು ಅಣ್ಣ ಇಲ್ಲೇ ಇದ್ರು.
ಸೋಣ ಇಲ್ಲ ಇದ್ದಾರೆ.
ನೀರು ಆನ್ ಮಾಡಕ್ ಹೋದೊಂದು ಬರ್ನೇ ಇಲ್ಲ.
ನಿಮ್ಮಿಬ್ರು ಬಾಂಡಿಂಗ್ ಚೆನ್ನಾಗಿದೆ ಅಕ್ಕ, thank you. ನಾನು ಆಗಲೇ ಎಂಡ್ ಮಾಡಕ್ಕೆ ಹೋದೆ ಅಲ್ವಾ? Happy wedding anniversary.
bye,
Bye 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 ಎಲ್ಲರಿಗೂ ಬಾಯ್.
ಹೋಗಿ ಬರ್ತೀವ್ರಿ, ಅಲ್ಲಿವರೆಗೂ ಜೋಪಾನ್ ರೀ.
ಬರ್ತೀವ್ರಿ. ಓಕೆ ರೀ, ಬಾಯ್ ರೀ.
ಬಾಯ್ ರೀ, thank you ರೀ.
ಬಾಯ್ ಹೇಳ್ಬಿಡಜ್ಜಿ.
ಬಾಯ್.
ಹೆಂಗೆ ಎಂಡ್ ಮಾಡೋದು?
ಈ.